ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತು ಬೆಳಗ್ಗೆ ರಂಗೋಲಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡೈಲಿ ಇದೇ ಥರನೇ ಬೆಳಗ್ಗೆ ಎದ್ದ ತಕ್ಷಣ ಈಚೆಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ರಂಗೋಲಿ ಹಾಕಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹಾಗೆ ಒಂದು ಹೂ ಇಟ್ಟು ಆಮೇಲೆ ಹೋಗಿ ಒಳಗಡೆ ಟಿಫನ್ಗೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊತೀನಿ. ಹಾಗೆ ಇವತ್ತು ಅಷ್ಟೇ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಕೋತಾ ಇದ್ದೆ. ಮೂರಿಂದ ಮೂರು ಸಮಚುಕ್ಕಿಲಿ ಆ ಸಿಂಪಲಾಗಿ ರಂಗೋಲಿ ಹಾಕಿ ಅದಕ್ಕೆ ಇಟ್ಟಿಗೆ ಪೌಡ್ರು, ರೆಡ್ ಕಲರ್ ಪೌಡ್ರ್ ಹಾಕಿ ರಂಗೋಲಿ ಪುಡಿ ಹಾಕಿ ಹಾಗೆ ಅರ್ಶಿನ ಕುಂಕುಮ ಇಟ್ಟು. ಅರ್ಶಿನ ಕುಂಕುಮ ಅಂದರೆ ನಾನು ದೇವ್ರ ಮೇಲೆ ಇಡೋ ಅಂಥ ಅರ್ಶಿನ ಕುಂಕುಮ ಇಡ್ತಾಯಿಲ್ಲ, ವೇಸ್ಟ್ ಆಗಿರೋದು ಬೇಡದೇ ಇರೋ ಅಂಥ ಅರ್ಶಿನ ಕುಂಕುಮನ ಇಡ್ತಾ ಇದ್ದೀನಿ. ಯಾಕೆಂದರೆ ರಂಗೋಲಿ ಲಕ್ಷ್ಮೀ ಸ್ವರೂಪ ಅಂತಾರೆ, ಅದಕ್ಕೋಸ್ಕರ ಅದಕ್ಕೂ ಅರ್ಶಿನ ಕುಂಕುಮ ಇಟ್ಟು ಒಂದು ಹೂ ಇಟ್ಟು ಆಮೇಲೆ ಒಳಗಡೆ ಹೋಗಿ ಮಿಕ್ಕಿದ ಕೆಲಸ ಮಾಡ್ಕೋತಾ ಇದ್ದೀನಿ. ಈಗ ರಂಗೋಲಿ ಬಿಟ್ಟಿದ್ದಾಯಿತು, ಹೂ ಕಿತ್ಕೊಂಡು ಹೂ ಇಡೋಣ ಅಂತ ಬಂದೆ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಈಗ ಹೂ ಕಿತ್ಕೊಂಡು ನೆಕ್ಸ್ಟು ಟಿಫನ್ಗೆ ರೆಡಿ ಮಾಡ್ಕೋಬೇಕು. ಟಿಫನ್ಗೆ ಅಂತೇಳಿ ಇಲ್ಲಿ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಖಾರ ಪೊಂಗಲ್ಗೆ ಅಂತೇಳಿ ಒಂದು ಲೋಟ ಅಕ್ಕಿ, ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಮೂರು ಲೋಟ ನೀರು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಗೆ ಸ್ವಲ್ಪ ಅರಿಶಿನ ಸ್ವಲ್ಪ ಎಣ್ಣೆ ಹಾಕಿ ಒಂದು ಮೂರು ವಿಸಿಲ್ನ ಕೂಗಿಸ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಖಾರ ಪೊಂಗಲ್ಲು ಇಷ್ಟ, ಅದ್ರ ಜೊತೆಗೆ ಚಟ್ನಿ ಕಾಂಬಿನೇಷನ್ನಾಗಿ ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ಇವತ್ತು ಖಾರ ಪೊಂಗಲ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗ ಖಾರ ಪೊಂಗಲ್ ಇಷ್ಟಪಡಲ್ಲ, ಅವನಿಗೆ ಸಿಹಿ ಪೊಂಗಲ್ ಆದರೆ ಇಷ್ಟಪಡ್ತಾನೆ. ಅದಕ್ಕೋಸ್ಕರ ಅವನಿಗೆ ಸಪ್ರೇಟ್ ಬೇರೆ ಮಾಡಿದಾಯಿತು. ಈಗ ಖಾರ ಪೊಂಗಲ್ಗೆ ಅಂತೇಳಿ ರೆಡಿ ಮಾಡಿಕೊಂಡು ಈಗ ಒಗ್ಗರಣೆಗೆ ಅಂತೇಳಿ ಸ್ವಲ್ಪ ಹಸಿಕಾಯಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಹಾಗೆ ಹಸಿಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಶುಂಠಿ, ಮೆಣಸು ಪೌಡರು ಇಷ್ಟು ತೊಗೊಂಡಿದ್ದೀನಿ. ಹಾಗೆ ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಒಂದು ಬಾಣಲಿಗೆ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಜೀರಿಗೆ ಮತ್ತು ಮೆಣಸು ಹಾಕ್ಕೊಂಡು ಅದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಕಟ್ ಮಾಡಿ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಇಷ್ಟು ಹಾಕ್ಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು ಶುಂಠಿದು, ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಈಗ ಮೆಣಸು ಪೌಡರ್ ಹಾಕ್ಕೋತಾ ಇದ್ದೀನಿ. ಆ ಮೆಣಸು ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಸ ಇದಕ್ಕೆ ಕುಟ್ಟಿ ಪುಡಿ ಮಾಡಿ ಹಾಕೋದು ಚೆನ್ನಾಗಿರುತ್ತೆ ಅಂತಾರೆ, ಆದರೆ ನಾನಿಲ್ಲಿ ಪೌಡರ್ ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಕುಟ್ಟಿ ಪುಡಿ ಮಾಡಿದ್ರೆ ಮಕ್ಕಳು ಬಾಯಿ ಬಾಯಿ ಸಿಗುತ್ತೆ, ಕಾಡು ಹೊಡೆಯುತ್ತೆ, ಅಷ್ಟು ಇಷ್ಟಪಡಲ್ಲ. ಅದಕ್ಕೋಸ್ಕರ ಪೌಡ್ರ್ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಮಕ್ಕಳನ್ನು ಹಾಕಿದ್ದೀವಿ ಅಂತ ಗೊತ್ತಾಗಲ್ಲ, ತಿಂತಾರೆ. ಹಾಗೆ ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಾಯಿ ಕಟ್ ಮಾಡಿದ್ವಲ್ಲ ಅದನ್ನು ಹಾಕಿ ಹಾಗೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದೆರಡು ನಿಮಿಷ ಕಾಯಿಸ್ಕೊಂಡ್ರೆ ಆಯಿತು, ಬಿಸಿ ಮಾಡಿದ್ರೆ. ಈಗ ಇಲ್ಲಿ ಚಟ್ನಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಮೆಣಸಿನ ಮೆಣಸಿನ್ಕಾಯಿ, ಹಾಗೆ ಕರಿಬೇವು ಇಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಪೇಸ್ಟ್ ಮಾಡ್ಕೊಳೋದು. ನಾನು ತೆಳ್ಳಗೆ ಮಾಡ್ಕೊತೀನಿ. ಖಾರ ಪೊಂಗಲ್ಗೆ ಸ್ವಲ್ಪ ತೆಳ್ಳಗೆ ಇದ್ರೇ ಚೆನ್ನಾಗಿರುತ್ತೆ ಚಟ್ನಿ. ಈಗ ಖಾರ ಪೊಂಗಲ್ನ ಒಂದು ಸೈಡಿಗೆ ಇಟ್ಕೊಂಡು ಚಟ್ನಿನೂ ಖಾರ ಪೊಂಗಲ್ನ, ಈಗ ನನ್ನ ಮಗನಿಗೆ ಖಾರ ಪೊಂಗಲ್ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅವನಿಗೆ ಅಂಥೇಳಿ ಪುಳಿಯೋಗರೆ ಮಾಡಿದ್ದೆ. ಅವನಿಗೂ ಸಪ್ರೇಟು ಅನ್ನ ಎಲ್ಲ ಕೂಗಿಸ್ಕೊಂಡು ಪುಳಿಯೋಗರೆ ಗೊಜ್ಜು ಮಾಡಿ ಅವನಿಗೆ ಬಾಕ್ಸ್ ಕಟ್ಟೋದಕ್ಕೆ ಅಂತೇಳಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಾಕ್ಸ್ ಕಟ್ಟಿ ಅವನಿಗೂ ಟಿಫನ್ ತಿನ್ನೋದಕ್ಕೆ ಕೊಡಬೇಕು. ಹೀಗೆ ಮನೇಲಿ ಇಬ್ಬಿಬ್ಬರು ಮಕ್ಕಳಿದ್ರೆ ಒಬ್ಬರು ಇಷ್ಟಪಟ್ಟಿದ್ದು ಒಬ್ಬರು ಇಷ್ಟಪಡಲ್ಲ, ಅದೇ ತಾಯ್ದಿರಿಗೆ ಕಷ್ಟ ಆಗೋದು. ಆದರೂ ಪರವಾಗಿಲ್ಲ, ಮಕ್ಳಿಗೆ ಏನು ಬೇಕೋ ಅದನ್ನು ಮಾಡಿಕೊಡ್ಬೇಕು. ಹಾಗೆ ಅವರಿಗೂ ಟಿಫನ್ ಹಾಕ್ಕೊಟ್ಟು ಈಗ ಮಗಳಿಗೆ ತಲೆ ಬಾಚ್ತಾ ಇದ್ದೀನಿ, ಅಂದರೆ ಜಡೆ ಹಾಕ್ತಾಯಿದ್ದೀನಿ. ಈಗ ಇನ್ನೇನು ಟೈಮ್ ಆಯಿತು, ವ್ಯಾನ್ ಬರೋ ಟೈಮು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. ನನ್ನ ಮಗಳು ಕ್ಲಾಸ್ ಲೀಡರ್. ಕಾಫಿ ರೀ, ಅಲ್ಲಿ ಕಾಫಿ ಕುಡಿತಿದ್ದಾರೆ. ಹೇಳ್ರಿ ಕಾಫಿ.
ಹಾಯ್ ಗೈಸ್, ಈಗ ಬಟ್ಟೆ ಒಣಗಾಕಿದಾಯಿತು. ಬಟ್ಟೆ ಒಣಗಾಕಿದಾಯಿತು. ಒಂದೆರಡು ಕೈಲಿದ್ದು ಕೈಯಲ್ಲಿ ಒಗ್ಗೆವಿದ್ದು ಅದನ್ನ ಕೈಲಿ ಒಗ್ದಾಕಿದಾಯಿತು. ಈಗ ಅಲ್ಲಿ ನೈಟು ಬೆಡ್ಶೀಟ್ ಎಲ್ಲ ಹಾಕಿದೆ, ಬೆಡ್ ಮೇಲೆ ತೆಗ್ದಿರೋವೆಲ್ಲ ಒಣಗಿದ್ದ ಇವಾಗೆಲ್ಲ ಎತ್ಕೊಂಡಿದ್ದೀನಿ. ಹಾಗೆ ಇವತ್ತು ಬಿಸಿಲಿಲ್ಲ ನೋಡಿ, ಸೂರ್ಯ ಯಾಕೋ ಬರಲ್ಲ ಅಂತ ಅವ್ರು ಈಚೆಗೆ ಬಿಸಿಲಿಲ್ಲ. ಇನ್ನು ಶುಕ್ರವಾರ ಬೇರೆ ಊರಲ್ಲಿ ಹಬ್ಬ, ನಮ್ಮೂರಲ್ಲಿ ಊರ ಮುಂದೆ ಹಬ್ಬ ಮಾಡ್ತಾರೆ. ಧನಿಯಾ ಪೌಡ್ರ್ ಬೇಕು ನಾನ್ ವೆಜ್ ಮಾಡೋದಕ್ಕೆ. ನೋಡೋಣ, ಇವಾಗ ಬಿಸಿಲು ಗೊತ್ತಾಯಿತು ಲೈಟಾಗಿ. ಮಧ್ಯಾಹ್ನ ಬಿಸಿಲು ಬಂದರೆ ಧನಿಯಾ ಮಾಡ್ಕೋಬೇಕು. ಧನಿಯಾ ಮಾಡೋದನ್ನ ವಿಡಿಯೋ ಮಾಡ್ತೀನಿ ನಾನು, ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ. ಹಾಗೆ ಇವತ್ತೊಂದು ಫಂಕ್ಷನ್ ಐತೆ ಮಧ್ಯಾಹ್ನ, ಫಂಕ್ಷನ್ಗೆ ಹೋಗಬೇಕು. ನೋಡೋಣ ಇವತ್ತು ಸಂಜೆವರೆಗೆ ಏನೇನು ಆಗುತ್ತೋ ಅದನ್ನೆಲ್ಲ ತೋರಿಸ್ತೀನಿ. ಹಾಗೆ ಈಗ ಬಟ್ಟೆ ಎಲ್ಲ ಆಯಿತು, ಈಗ ಬಟ್ಟೆ ಮಡಚಬೇಕು. ಒಳಗಡೆ ಹೋಗಿ ಸ್ವಲ್ಪ ಬಟ್ಟೆ ಅವೆಲ್ಲ ಮಡಚ್ಬಿಟ್ಟು ಆಮೇಲೆ ಟಿಫನ್ ತಿಂದು ಆಮೇಲೆ ಫ್ರೆಶ್ ಅಪ್ ಆಗಿ ಮಧ್ಯಾಹ್ನ ಆಮೇಲೆ ಫಂಕ್ಷನ್ಗೆ ಹೋಗ್ಬೇಕು. ಇಲ್ಲೇ ಪಕ್ಕದಲ್ಲೇ ಒಂದು ಫಂಕ್ಷನ್ ಐತೆ, ಆ ಫಂಕ್ಷನ್ಗೆ ಹೋಗಿ ಬರಬೇಕು. ಬನ್ನಿ ನೋಡೋಣ ಹೇಗೆಲ್ಲ ಹೋಗುತ್ತಿದ್ದೀನಾ ಅಂತ ಗೊತ್ತಿಲ್ಲ. ಆಯಿತು, ಇಷ್ಟು ಬಟ್ಟೆ ಮಡಚಬೇಕು. ಎಲ್ಲ ನೆಲ ಎಲ್ಲ ಒರೆಸಿದಾಯಿತು ಇವತ್ತು. ನೋಡಿ, ಗೈಸ್, ಈಗ ರೆಡಿ ಆಗಿದ್ದಾಯಿತು. ಬೆಳಗ್ಗೆ ಹೇಳಿದ್ನಲ್ಲ ಒಂದು ಫಂಕ್ಷನ್ಗೆ ಹೋಗ್ಬೇಕು ಅಂತ, ಅದಕ್ಕೋಸ್ಕರ ಸಿಂಪಲಾಗಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ನೋಡಿ, ಈ ಥರ. ಬನ್ನಿ, ಈಗ ಹೋಗಿ ಬರೋಣ. ಪುಡಿ ಮಾಡ್ಕೊಂಡಿಲ್ಲ, ಬಿಸಿಲಿಲ್ಲ, ನೋಡೋಣ ನಾಳೆ, ಇವತ್ತು ನಾಳೆ ಇಲ್ಲ ಸಂಜೆ ಒಳಗಡೆ ಮಾಡ್ತೀನಿ, ಗೊತ್ತಿಲ್ಲ. ಹಸ್ಬೆಂಡ್ ಅವರು ಈ ಥರ ರೆಡಿಯಾಗಿದ್ದಾರೆ ಅವರು, ಮಾಮೂಲಿ ಟೀ ಶರ್ಟು. ಬನ್ನಿ ಹೋಗೋಣ. ಹೋಗೋಣ ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ, ಸುಮ್ಮನೆ ಮನೆಗೆ ಬಂದು ವೀಡಿಯೋ ಮಾಡ್ಕೊಂಡು ಅಷ್ಟೇ. ಹಾಗೆ ಒಂದು ದೊಡ್ಡ ಬಂಡ್ಲಿ ಇಟ್ಕೊಂಡು ಈಗ ಹುರ್ಕೊಳೋದು. ಈಗ ಸ್ವಲ್ಪ ಸ್ವಲ್ಪ ಹಾಕೊಂಡು ಹುರ್ಕೊಳೋದು.
ರಾಣಿ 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 ಬಿಟ್ಬಿಟ್ಟಾರೇನು?
ಹಾಕು,
ಎಷ್ಟಾಕ್ಲಿ?
ಮೂರು ಬಟ್ಲು ಹಾಕು,
ಸಾಕು.
ಮೂರು ಬಟ್ಲು ಹಾಕ್ತೀನಿ,
ಹೋಗು.
ಕಮ್ಮಿ ಇಟ್ಟಿದೆ.
ಒಂದು.
ಈಗ ನಮ್ಮ ಯಜಮಾನ್ರು ಮಾಡ್ಕೊತಾರೆ ಗಾಯ್ಸ್. ನೋಡಿ ಗಾಯ್ಸ್, ಅವರೇ ನನಗೆ ಹೆಲ್ಪ್ ಮಾಡೋದು, ನನ್ನ ಕೈ ಆಗಲ್ಲ ಅಂತ ಅವರೇ ಹೇಳ್ತಾರೆ. ಇಲ್ಲಿ ಇವಾಗ ಚಕ್ಕೆ ಲವಂಗ ಎಷ್ಟೈತದೆ ಇದು? ಎಷ್ಟು ಯಾವತ್ತು ಒಂದು ನೂರು ಗ್ರಾಮ್ ಇರ್ಬೋದು ಅಷ್ಟೇ, ಒಂದು ಐವತ್ತೈವತ್ತು ಗ್ರಾಮ್ ಇರ್ಬೋದು, ನೂರು ಗ್ರಾಮ್ ಇರ್ಬೋದು. ಒಂದು ಒಂದು ನೂರು ಗ್ರಾಮ್ ಆಯಿತಾ?
ನೂರ.
ಒಂದು ನೂರು ಗ್ರಾಮ್. ಮತ್ತು ಕಡಲೆ, ಸ್ವಲ್ಪ ಕಡಲೆ, ನಾನು ಜಾಸ್ತಿ ಹಾಕಲ್ಲ ಕಡಲೆನ, ಸ್ವಲ್ಪ ಹಾಕೋತೀನಿ. ಇಷ್ಟು ಹಾಕೋದು. ಹುರಿದ್ಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ, ಇದನ್ನು ಬಿಸಿ ಮಾಡಿ ಚಚ್ಚಿ ಆಮೇಲೆ ಅದರೊಳಗೆ ಮಿಕ್ಸ್ ಮಾಡಿ ಹಾಕ್ಸ್ಕೊಬರೋದು ಅಷ್ಟೇ.
ಆಮೇಲೆ ಪುಡಿ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ಘಮ ಘಮ ಅಂತ ಐತೆ ಸ್ಮೆಲ್. ಗಸಗಸೆ ಎಲ್ಲ ಹಾಕಲ್ಲ, ಸಾಂಬಾರು ಮಾಡ್ಬೇಕಾದ್ರೆ ಗಸಗಸೆ ಹಾಕೋತೀನಿ ಅಷ್ಟೇ. ಇವಾಗ ಚಕ್ಕೆ ಲವಂಗ ಹಾಗೆ ಅರ್ಶಿನ ಕೊಂಬು ಹಾಗೆ ಸ್ವಲ್ಪ ಕಡಲೆ. ಇದು ಎರಡು ಕೆ ಜಿ ಐತೆ ಕಾಳು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕೋದು, ಜಾಸ್ತಿ ಹಾಕಲ್ಲ. ಮಸಾಲೆ ಮಸಾಲೆ ಆಗ್ಬಿಡ್ತದೆ ಅಂತ ಹೆಂಗೋ ಮಸಾಲೆ ಸಾಂಬಾರು ಹಾಕ್ತಾನೆ ಹಾಕ್ತೀವಲ್ಲ, ಅದಕ್ಕೋಸ್ಕರ ಇಷ್ಟು ಹುರಿದ್ಬಿಟ್ಟು ಇವೆಲ್ಲ ಹುರಿದು ಹಾಕ್ಕೊಂಡ್ರೆ ಒಂದು ಐದು ನಿಮಿಷ ಬಿಸಿಲಲ್ಲಿ ಇಕ್ಕಿದ್ರು ಆಯಿತು. ನೋಡಿ ಇಲ್ಲಿ ಇಷ್ಟ ಆಗೈತೆ. ಬಿಸಿ ಜಾಸ್ತಿ ಬಿಸಿ ಮಾಡಬಾರ್ದು.
ಬಿಸಿಲು
ಏ ಹಿಂಗೆ ಇಡೋದು ನೋಡಿ, ಬಿಸಿ ಐತಲ್ಲ ಜಾಸ್ತಿ ಹಿಂಗೆ ಇಡು.
ಏ ಆಗಲ್ಲ.
ಸಣ್ಣ ಸಣ್ಣ ಚಿಚ್ಕೊಂಡ್ರೆ ಇಷ್ಟ ಆಗುತ್ತೆ. ಇದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬಿಸಿಲಲ್ಲಿ ಇಟ್ಟು ಆಮೇಲೆ ಹಾಕ್ಸ್ಕೊಬರೋದು ಅಷ್ಟೆ. ಎಷ್ಟೊತ್ತಾಗ್ತದೆ? ಹಾಂ, ಎಷ್ಟೊತ್ತು ಇಡೋಣ? ಬಿಸಿಲೇ ಇಲ್ಲ, ಹೋಯ್ತು ಬಿಸಿಲು ಅಷ್ಟಿಗೆ. ಅದಕ್ಕೋಸ್ಕರ ಹಾಗೆ ಜರಡಿ ಹಿಡಿದು ಇಟ್ಟಿದೆ. ಈಗ ಅದನ್ನೇ ಕಟ್ ಕಳಿಸ್ತೀನಿ. ಲಾಸ್ಟಿಗೆ ಪೌಡ್ರೆಲ್ಲ ಆದಮೇಲೆ ಲಾಸ್ಟಿಗೆ ಬಿಡ್ತಾರೆ ಅಕ್ಕಿ ಜೊತೆಗೆ. ಅದಕ್ಕೋಸ್ಕರ ಇದನ್ನು ಈಗ ಹಾಗೆ ಇಟ್ಕೊಂಡಿದ್ದೀನಿ. ಈಗ ಅದು ಇದನ್ನು ಅದ್ರ ಜೊತೆಗೆ ಕಟ್ ಕಳಿಸ್ಬೇಕು ಕಾಳು ಅಕ್ಕಿ. ಅಷ್ಟೆ. ನೋಡಿ ಗೈಸ್, ಇಷ್ಟಾಯಿತು. ಸಕಲ ಪುಡಿ ಮಾತ್ರ ಚೆನ್ನಾಗಿ ಬಂದೈತೆ ನೋಡಿ ಈ ಥರ. ಇಷ್ಟು ಜರಡಿ ಮಾಡಿದ್ಮೇಲೆ ಇಷ್ಟ ಬಂತು, ಇಷ್ಟು ಇಷ್ಟು ಬಂದೈತೆ. ಈಗ ಇದನ್ನು ಈ ಬಾಕ್ಸ್ಗೆ ಫಿಲ್ ಮಾಡಿ ಇಡೋದು ಅಷ್ಟೇ. ಪುಡಿ ಮಾತ್ರ ಸಕ್ಕತ್ತಾಗೈತೆ.
ಹ್ಞೂ ಈಗ ಪುಡಿ ಜರಡಿ ಹಿಡ್ದಿದ್ದಾಯಿತು. ಹುಳ ಪುಡಿ ಹುಳ ಆಗದೆ ಇದ್ದಿದ್ದಕ್ಕೆ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ಅಂದರೆ ಈಗ ಒಂದು ಒಂದು ಐದರಿಂದ ಆರು ಕಾಳಷ್ಟು ಲವಂಗ ತೊಗೊಂಡಿದ್ದೀನಿ. ಅಲ್ಲಲ್ಲ ಲವಂಗ ಹಾಕ್ಕೊಳೋದು, ಒಂದೆರಡು ಹಾಕೋಣ. ಹಾಗೆ ಪಲಾವ್ ಎಲೆ ಈ ಥರ ಹಾಕಿ ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಇಟ್ಟರೆ ಹುಳ ಆಗಲ್ಲ ಅಂತ. ಏನು ಜಾಸ್ತಿ ಮಾಡ್ಕೊಳಲ್ಲ, ಹುಳ ಆಗಲ್ಲ.
ಜಾಸ್ತಿ ಅದನ್ನು ಮಾಡಿಕೊಂಡು ಮಧ್ಯದಲ್ಲೇ ಏನಾದ್ರು ನಾನ್ ವೆಜ್ ಮಾಡದೆ ಪುಡಿ ಹಾಗೆ ಉಳ್ಕೊಂಡಿದ್ರೆ ಈ ಥರ ಟಿಪ್ಸ್ ಫಾಲೋ ಮಾಡಿ, ನಿಜ ಯೂಸ್ ಆಗುತ್ತೆ. ನಾನು ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ ಟಿಪ್ಸು. ನೋಡೋಣ, ಇಷ್ಟ ಆದರೆ ಫಾಲೋ ಮಾಡಿ. ಒಟ್ನಲ್ಲಿ ಹುಳ ಆಗಲ್ಲ, ಜಾಸ್ತಿ ದಿನ ಬಳ್ಕೊಂಡ್ರೆ ಹುಳ ಆಗುತ್ತೆ ಅಂತಾರಲ್ಲ, ಅದಕ್ಕೋಸ್ಕರ ಈ ಟಿಪ್ಸು ನಾನು ಫಾಲೋ ಮಾಡ್ತೀನಿ. ಏಲಕ್ಕಿ ಮತ್ತು ಅಲ್ಲ ಲವಂಗ ಮತ್ತು ಪಲಾವ್ ಎಲೆ ಇದನ್ನ ಹಾಕ್ಬಿಟ್ಟು ಇಟ್ಕೊಂಡ್ರೆ ಒಂದು ಸೈಡಿಂದ ಪುಡಿ ಎತ್ಕೊಂಡ್ರೆ ಹುಳ ಆಗಲ್ಲ, ಕೈ ಆಡ್ಬಾರ್ದು ಅಷ್ಟೇ ಜಾಸ್ತಿ. ಈಗ ಇದನ್ನು ಎತ್ತಿಡೋದಷ್ಟೇ. ಈಗ ಪುಡಿ ಮಾಡಿದಾಯಿತು. ಈಗ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ, ಮಾಡೋಣ ಏನನ್ನ ಏನು ಮಾಡ್ತೀನೋ ಗೊತ್ತಿಲ್ಲ.
ಮೂಲಂಗಿ ಬೇಳೆ ಮಾಡೋಕ್ಕೆ ಅಂತ ಮೂಲಂಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಈರು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಇವತ್ತು ರುಬ್ಬಿ ಮಾಡ್ತಿಲ್ಲ, ಹಾಗೆ ಹಚ್ಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ. ಈ ಸಾ ಈ ಸಾಂಬಾರೂ ಟೇಸ್ಟ್ ಚೆನ್ನಾಗಿರುತ್ತೆ. ಅರ್ಜೆಂಟಿಗೆ ಬೇಕು ಅಂದರೆ ಈ ಥರ ನಾನು ಟ್ರೈ ಮಾಡ್ತೀನಿ. ಈಗ ಒಂದು ಮೂರು ಟೊಮೊಟೊ ಹಚ್ಕೊಂಡಿದ್ದೀನಿ ಸಣ್ಣಕ್ಕೆ, ಹಾಗೆ ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಹಾಗೆ ಸಾಸಿವೆ, ಹಾಗೆ ಸಾಂಬಾರು ಪುಡಿ ಅಷ್ಟು ತೊಗೊಂಡಿದ್ದೀನಿ. ಈಗ ಸಾಂಬಾರು ಮಾಡೋಣ ಬನ್ನಿ.
ಈಗ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಎಲ್ಲ ಸಿಡಿದ ಮೇಲೆ ಒಂದು ದಪ್ಪ ಈರುಳ್ಳಿನ ಸಣ್ಣ ಸಣ್ಣಗೆ ಹಚ್ಕೊಂಡು ಹಾಕ್ಕೊಂಡು, ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಆ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಈಗ ಒಂದು ಮೂರರಿಂದ ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಸಣ್ಣ ಸಣ್ಣಗೆ ಹಚ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಈಗ ಸ್ವಲ್ಪ ಹೆಸ್ರುಬೇಳೆ ಒಂದು ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡು ತೊಳ್ಕೊಂಡು ಈಗ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ನಾಲ್ಕರಿಂದ ಐದು ಮೂಲಂಗಿನ ಕಟ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕೋತಾ ಇದ್ದೀನಿ. ಸಾಂಬಾರು ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಅದಕ್ಕೆ ಒಂದು ಮೂರು ಲೋಟ ನೀರು ಹಾಕೋತಿದ್ದೀನಿ. ನಮಗೆ ಹೆಂಗೆ ಬೇಕೋ ಹಂಗೆ, ಸ್ವಲ್ಪ ತೆಳ್ಳಗೆ ಬೇಕಾ ಸ್ವಲ್ಪ ಗಟ್ಟಿಗೆ ಬೇಕೋ ಹೆಂಗೆ ಬೇಕೋ ಹಂಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡು ವಿಸಿಲು ಕೂಗಿಸಿದ್ರೆ ಆಯಿತು.
ಸಾಂಬಾರು ಚೆನ್ನಾಗುತ್ತೆ, ಟೇಸ್ಟ್ ಮಾಡಿ ತೋರಿಸ್ತೀನಿ. ಹಾಗೆ ಈಗ ಸಾಂಬಾರು ಜೊತೆಗೆ ಹೆಂಗೂ ಮಳೆ ಬರ್ತಾಯಿದೆ ನೋಡಿ, ಕಾಣ್ತಿಲ್ಲ.
ಹೆಂಗೋ ಮಳೆ ಬರ್ತಾಯಿತ್ತು ಅಂತೇಳಿ ಬಜ್ಜಿ ಮಾಡೋಣ ಅಂತೇಳಿ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲೊಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಕಡಲೆ ಹಿಟ್ಟಿನ ಜೊತೆ ಮೆಣಸಿನ್ಕಾಯಿನ ಅದ್ದಿ ಅದ್ದಿ ಬಿಡೋದು. ಆ ಬಿ ಇದಕ್ಕೆ ಏನು ಮಳೆಗೂ ಚಳಿಗೆ ಬಜ್ಜಿ ಮಾತ್ರ ಸೂಪರ್ ಕಾಂಬಿನೇಷನ್ ಆಗಿತ್ತು. ಈಗ ಬಜ್ಜಿ ಎಲ್ಲ ತಿಂದು ಸ್ವಲ್ಪ ಹೊತ್ತು ಹಾಗೆ ಊಟ ಊಟಕ್ಕೆ ಅಂತ ಸ್ವಲ್ಪ ಬೇರೆ ಸಪ್ರೇಟ್ ಆಮೇಲೆ ಹಾಕೋಣ ಅಂತೇಳಿ ಬಟ್ಟೆ ಮಡ್ಚೋಣ ಅಂತ ಬಂದೆ. ಹಾಗೆ ಸಾಂಬಾರು ನೋಡಿ ತುಂಬ ಟೇಸ್ಟಿ ಬಂತು. ಕಾಯಿ ಎಲ್ಲ ಹಾಕಿ ರುಬ್ಬಿ ಮಾಡೋದಕ್ಕಿಂತ ಈ ಥರ ಸುಮ್ಮನೆ ಒಗ್ಗರಣೆ ಹಾಕ್ಕೊಂಡು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ನಿಜ ಚೆನ್ನಾಗಿರುತ್ತೆ. ಈ ಥರ ಒಂಥರ ಟ್ರೈ ಮಾಡಿ, ಏನಾದ್ರು ಟ್ರೈ ಮಾಡಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ನೋಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಗೆ ವಾಕಿಂಗ್ ಅಂತ ಈಚೆ ಹೋದೆ. ನೈಟ್ ಹೊತ್ತಿಗೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ನೆಸ್ ಅನಿಸ್ಬೇಕು ಅಡುಗೆ ಮನೆಗೆ ಹೋದ ತಕ್ಷಣ.
ಈಗ ಊಟ ಎಲ್ಲ ಆಯಿತು, ಈಗ ವಾಕ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಮನೆ ಕಾಣಿಸ್ತಾವೆ ಬೋರ್ ಕೊಡ್ತಾವ್ರೆ.
ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ವಾಕ್ ಮಾಡಿ ಈಗ ಹೋಗಿ ಮಲ್ಕೋಬೇಕು. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಊಟ ಎಲ್ಲ ಆಯಿತು.
ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.
ಊಟ ಮಾಡಿದಾಯಿತು, ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಆಯಿತು ನೋಡಿದ್ರ. ಹಾಗೆ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಮಲ್ಕೊಳ್ಳೋಣ ಅಂತ ಬಂದಿದ್ದೀನಿ. ನನ್ನ ಡೈಲಿ ಬೆಳಗಿನ ಸಂಜೆವರೆಗೂ ಇದೇ ಥರ ಇರುತ್ತೆ. ನನ್ನ ಡೈಲಿ ರೊಟೀನ್ ಇದಾಗಿತ್ತು. ಹಾಗೆ ನಾನು ಡೈಲಿ ರೊಟೀನ್ ಏನು ತೋರಿಸೋದೇನು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ನಾನು ಡೈಲಿ ರೊಟೀನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.